ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾವಲ್ಲಭ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಭೂತಭವ್ಯಭವನ್ನಾಥಃ ಪವನಃ ಪಾವನೋ ಅನಲಃ ಕಾಮಃ ಕಾಮಕೃತ್ಕಾಂತಃ ಕಾಮಃ ಕಾಮಪ್ರದಃ ಪ್ರಭುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ದಿನ ನಾವು ಅನಲಹ ಎಂಬುವಂತಹ ಭಗವಂತನ ನಾಮವನ್ನು ಹೇಳ್ಕೊಂಡಿದ್ದೇವೆ. ಎಲ್ಲರೂ ಜಾಯಿನ್ ಆಗೋದಕ್ಕಿಂತ ಮುಂಚೆ ಗಿರಿಧರ್ ಬೋರೆ ಅವ್ರ ಜೊತೆಗೆ ನಾನು ಅದೇ ಮಾತಾಡ್ತಾ ಇದ್ದೆ. ಇಲ್ಲಿ ನಮಗೆ ಅನಲಹ ಅಂತ ಏನು ನಾವು ಅರ್ಥವನ್ನು ಹೇಳ್ಕೊಂಡಿದ್ದೇವೆ, ಎಲ್ಲ ಚಟುವಟಿಕೆಗಳಿಗೂ ಕಾರಣನಾಗಿರುವವನು, ಪರಿಪೂರ್ಣನಾಗಿರುವವನು, ಎಂದೆಂದೂ ನಾಶ ಹೊಂದದೇ ಇರುವವನು ಅಂತೆಲ್ಲ ಅನೇಕ ಅರ್ಥಗಳನ್ನೆಲ್ಲ ನಾವೇನು ಹೇಳ್ಕೊಂಡಿದ್ದೇವೆ. ಅದಕ್ಕೆ ರಿಲೆವೆಂಟಾಗಿ ಇಲ್ಲಿ ಅನಲಹ ಎಂಬ ಶಬ್ದ ಇಲ್ಲದೆ ಇಲ್ಲಿ ಬೃಹತಿ ಸಹಸ್ರದಲ್ಲಿ ಅನಿಲಹ ಅಂತ ಇದೆ. ಅನಲಹ ಅಂತ ಬೇರೆ ಕಡೆ ಮುಂದಿನ ಬರುವ 700 ಆ ಶ್ಲೋಕಗಳೊಳಗೆ ಅಲ್ಲಿರೋ ಹೆಸರುಗಳೊಳಗೆ ಬರುತ್ತೆ. ಬಟ್ ಇಲ್ಲಿ ಹೇಳಿರೋ ಅರ್ಥಗಳು ಅಲ್ಲಿ ಹೇಳಿಲ್ಲ. ಆದ ಕಾರಣ ಅನಲಹ ಎಂಬುದು ನಾವು ಇಲ್ಲಿವರೆಗೂ ಹೇಳ್ಕೊಂಡಿರೋ ಅರ್ಥಗಳಿಗೆ ರಿಲೆವೆಂಟಾಗಿ ಬೃಹತಿ ಸಹಸ್ರದಲ್ಲಿ ಇಲ್ಲ. ಆದ ಕಾರಣ ಬಹುಶಃ ಅದು ಹುಡುಕಿದರೆ ಮುಂದೆ ಸಿಗ್ಬೋದೇನೋ ಗೊತ್ತಿಲ್ಲ, ನೋಡಿದ್ದೇನೆ ಬಟ್ ನನಗೆ ಗೊತ್ತಾಗಿಲ್ಲ, ಕಾಣಿಸಿಲ್ಲ. ನೋಡೋಣ, ಅದು ಬಂದಾಗ ಹೇಳೋಣ. ಆದ ಕಾರಣ ಇವಾಗಿನ್ನ ಅನಲಹ ಶಬ್ದವನ್ನು ನಾಮವನ್ನು ಮುಗಿಸಿ ಈಗ ಕಾಮಹ ಅಂತ ಭಗವಂತ ನಾಮವನ್ನು ಕುರಿತು ಹೇಳ್ಕೊಳ್ಳೋಣ. ಇಲ್ಲಿ ನಮಗೆ ಕಾಮ ಅಂತ ಹೇಳಿದರೆ, ನಾನು ಅನಲ ಶಬ್ದ ಹೇಳೋ ವೇಳೆಗೆ ಅಗ್ನಿ ಮತ್ತು ಕಾಮ ಇವುಗಳಿಗೆ ಅಲಂಬುದ್ಧಿ ಇಲ್ಲದಂತೆ ಮಾಡುವವನು ಅಂತ ಹೇಳಿಕೊಂಡಿದ್ದೇವೆ. ಅಲಂಬುದ್ಧಿ ಅಂದರೆ ಸಾಕು ಎಂಬುದು. ಅಗ್ನಿಗಾಗಲಿ ಕಾಮಕ್ಕಾಗಲಿ ಸಾಕು ಎಂಬುದು ಇರೋದಿಲ್ಲ, ಅವುಗಳಿಗಿಲ್ಲದೆ ಅವ ಸ್ವಭಾವ ಅಗ್ನಿಗೆ ಕಾಮಕ್ಕೆ ಹಾಗೆ ಅಲಂಬುದ್ಧಿ ಇಲ್ಲದೆ ಮಾಡ್ತಾನಂತೆ ಭಗವಂತ. ಆವಾಗ ಹೇಳ್ಕೊಂಡಿದ್ವಿ, ಕಾಮ ಅಂತ ಹೇಳಿದರೆ ಒಂದು ಬೈಕೆ, ಡಿಸೈರ್. ಆ ಡಿಸೈರು ಅಥವಾ ಇನ್ನೊಂದು ಲೈಂಗಿಕ ಸಂಬಂಧಪಟ್ಟಂತಹ ಬೈಕೆಗಳು ಎಲ್ಲವೂ ಬರುತ್ತೆ. ಒಟ್ಟಾರೆ ನಮಗೆ ಚತುರ್ವಿಧ ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳಿದ್ದೇವೆ. ಇಲ್ಲಿ ಕಾಮ ಅಂತ ಹೇಳಿದರೆ ಬೈಕೆ. ಈ ಚತುರ್ವಿಧ ಪುರುಷಾರ್ಥಗಳಲ್ಲಿ ನಾವು ಕಾಮವಿಲ್ಲದೆ ಇದ್ದರೆ, ಕಾಮ ಮೀನ್ಸ್ ಡಿಸೈರ್, ನಾನು ಸಾಧನೆ ಮಾಡ್ಕೋಬೇಕು, ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಧರ್ಮವಾಗಿದ್ದು ಧರ್ಮವಾಗಿ ದುಡ್ಡನ್ನು ಸಂಪಾದನೆ ಮಾಡಿಕೋಬೇಕು ಎಂಬುವಂತಹ ಒಂದು ಡಿಸೈರ್, ಬೈಕೆ ಇಲ್ಲದೆ ಇದ್ದರೆ ನಾವು ಧರ್ಮ ಮಾರ್ಗದಲ್ಲಿದ್ದು ದುಡ್ಡನ್ನು ಸಂಪಾದನೆ ಮಾಡಿ ಧರ್ಮ ಮಾರ್ಗವನ್ನು ಅನುಸರಿಸಿ ಭಗವಂತನ ಜ್ಞಾನವನ್ನು ಪಡೆದು ಮೋಕ್ಷ ಪಡೆಯಬೇಕು ಎಂಬ ಒಂದು ಆ ಬೈಕೆ ಇಲ್ಲದೆ ಇದ್ದರೆ ನಾವು ಈ ಧರ್ಮ ಅರ್ಥ ಮೋಕ್ಷಗಳನ್ನು ಬಯಸುವುದಕ್ಕೆ ಸಾಧ್ಯವಾಗಲ್ಲ. ಆದ ಕಾರಣ ಇಲ್ಲಿ ಕಾಮಹ ಅಂತ, ಈ ಕಾಮ ಎಂಬುದು ದೊಡ್ಡದು, ಅದು ಭಗವಂತನಿಗೆ ಆ ಹೆಸರಿದೆ ಕಾಮಹ ಅಂತ ಹೇಳಿ. ಅದಕ್ಕೆ ಅನೇಕ ಪ್ರಮಾಣಗಳನ್ನೆಲ್ಲ ಕೊಟ್ಟು ಭಗವಂತನಿಗೆ ಕಾಮಹ ಎಂಬುವಂತಹ ಹೆಸರು ಹೇಗೆ ಬಂತು ಅಂತ ಹೇಳ್ತಾ ಇದ್ದಾರೆ ವ್ಯಾಖ್ಯಾನಕಾರರು. ಕಾಮಂ ಮುಮುಕ್ಷೂಣಾಂ ವಿಷಯೇಚ್ಛಾಂ ಹಂತಿ ಇತಿ ಕಾಮಃ ಅಂತ ಹೇಳಿ. ಮೋಕ್ಷಯೋಗ್ಯರ ಅಂದರೆ ಮುಕ್ತಿಯೋಗ್ಯ ಜೀವರಿದ್ದಾರೆ. ಮುಕ್ತಿಯೋಗ್ಯ ಜೀವರು ಯಾರು ತ್ರಿವಿಧ ಜೀವರಾಶಿಗಳಲ್ಲಿ ಅಂತ ಹೇಳಿದರೆ ಸಾತ್ವಿಕರು ಮುಕ್ತಿಯೋಗ್ಯ ಜೀವರು. ಅಂದರೆ ಮುಕ್ತಿಯನ್ನು ಇಚ್ಛೆ ಪಡುವಂಥವರು ಮೋಕ್ಷಯೋಗ್ಯರು, ಮೋಕ್ಷವನ್ನು ಇಚ್ಛೆ ಪಡುವಂತಹ ಅವರ ವಿಷಯೇಚ್ಛೆಯನ್ನು, ಅಂದರೆ ಅವರಿಗೆ ವಿಷಯ ಪದಾರ್ಥಗಳ ಮೇಲೆ ಇರುವ ಇಚ್ಛೆಯನ್ನು ನಾಶ ಮಾಡುವವನು, ಪರಿಹರಿಸುವವನು ಅಂತ ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ಕಾಮಃ ಅಂತ ಹೆಸರು. ಇಲ್ಲಿ ವಿಚಿತ್ರ ಏನು ಅಂತ ಹೇಳಿದರೆ, ಇದೇ ಭಗವಂತನೇ ದುರ್ಜನರಿಗೆ ಕಾಮವನ್ನು ಹುಟ್ಟಿಸ್ತಾನೆ, ಬೆಳೆಯುವಂತೆ ಮಾಡ್ತಾನೆ, ಅದಕ್ಕಾಗಿ ಅವರು ಕೆಟ್ಟ ಕೆಲಸಗಳನ್ನು ಮಾಡುವಂತೆ ಮಾಡ್ತಾನೆ. ಅದೇ ಭಗವಂತ ಕಾಮಃ ಶಬ್ದವಾಚ್ಯನಾಗಿ ಮೋಕ್ಷಯೋಗ್ಯ ಜೀವರಿಗೆ ಆಗುವ ವಿಷಯ ಪದಾರ್ಥಗಳನ್ನು ಅನುಭವಿಸಬೇಕು ಎಂಬ ಒಂದು ಇಚ್ಛೆ, ಬಯಕೆ ಏನಿರುತ್ತೆ ಅದರನ್ನು ನಾಶ ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ಕಾಮಃ ಅಂತ ಹೆಸರು. ಇನ್ನು ಸರಿ, ಭಗವಂತ ಮೋಕ್ಷಯೋಗ್ಯ ಜೀವರ ವಿಷಯೇಚ್ಛೆಯನ್ನು ಪರಿಹಾರ ಮಾಡ್ತಾನೆ ಅಂತಂದರೆ ಅದು ಹೇಗೆ ಸಾಧ್ಯ ಅಂದರೆ, ನಾವು ಭಗವಂತನನ್ನು ತಿಳ್ಕೋಬೇಕು. ಯಾರು ಮೋಕ್ಷ ಇಚ್ಛೆಯನ್ನು ಪಡುವ ಮುಕ್ತಿಯೋಗ್ಯ ಜೀವರು ಸಾತ್ವಿಕರಿದ್ದಾರೋ ಅವರು ಕಾಮವನ್ನು ಜಯಿಸಬೇಕು ಅಂತ ಹೇಳಿದರೆ ಅವರು ಭಗವಂತನನ್ನು ತಿಳ್ಕೋಬೇಕು. ಅದನ್ನೇ ಹೇಳ್ತಾ ಇದ್ದಾರೆ 2, 3, 4, 5 ಪ್ರಮಾಣಗಳಲ್ಲಿ. ಮುಂಚೆ ಆ ಪ್ರಮಾಣಗಳೆಲ್ಲ ಓದಿಬಿಟ್ಟು ಅದಕ್ಕೆ ನಿಮಗೆ ನಾನು ವಿವರಣೆ ಕೊಡ್ತಾ ಬರ್ತೇನೆ. ಅವಿಜ್ಞಾಯ ಪರಂ ಮತ್ತೋ ಜಯ ಕಾಮಸ್ಯ ವೈಕುತಃ, ಗೀತಾ ತಾತ್ಪರ್ಯದಲ್ಲಿ ಹೇಳ್ತಾರೆ. ಇನ್ನು ಭಾಗವತದಲ್ಲಿ ಯೇಷಾಂ ಸಯೇವ ಭಗವಾನ್ ದಮಯೇದನಂತಹ ಸರ್ವಾತ್ಮನಾಶ್ರಿತಪದೋ ಯದಿ ನಿರ್ವ್ಯಲೀಕಂ ನೈಷಾಂ ಮಮಾಹಮಿತಿ ಧೀಹಿ ಸ್ವಸೃಗಾಲಭಕ್ಷ್ಯೇ. ಇನ್ನು ಗೀತಾದಲ್ಲಿ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ, ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ ಅಂತ. ಅಸ್ಯ ದೇಹಿನೋ, ಗೀತಾ ವಿವೃತಿಯಲ್ಲಿ ಅಸ್ಯ ದೇಹಿನೋ ರಸಃ ಮಾನಸಿಕೋ ರಸವಿಷಯಕೋ ರಾಗಃ ಪರಂ ದೃಷ್ಟ್ವಾ ನಿವರ್ತತೆ. ಇನ್ನು ಗೀತಾ ಭಾಷ್ಯದಲ್ಲಿ ಆಚಾರ್ಯ ಹೇಳ್ತಾರೆ, ಕಾಮಾದಯೋ ನ ಜಾಯಂತೆ ಹ್ಯಪಿ ವಿಕ್ಷಿಪ್ತಚೇತಸಾಂ ಜ್ಞಾನಿನಾಂ ಜ್ಞಾನ ನಿರ್ಧೂತಮಲಾನಾಂ ದೇವ ಸಂಶ್ರಯಾತ್. ಇನ್ನು ಒಂದೊಂದು ಪ್ರಮಾಣವನ್ನು ಹೇಳ್ಕೊಳ್ತಾ ಬರೋಣ. ಏನು ಮೊದಲನೇದು, ಎರಡನೇದು ಅವಿಜ್ಞಾಯ ಪರಂ ಮತ್ತೋ ಜಯ ಕಾಮಸ್ಯ ವೈಕುತಃ. ಮೊದಲನೇದು ಮೋಕ್ಷಯೋಗ್ಯರ ವಿಷಯಚ್ಛೆಯನ್ನು ಪರಿಹಾರ ಮಾಡುವವನಂತೂ. ಎರಡನೇ ಪ್ರಮಾಣ ಅವಿಜ್ಞಾಯ ಪರಂ ಮತ್ತೋ ಜಯ ಕಾಮಸ್ಯ ವೈಕುತಃ.
ನಮಗೆ ಕಾಮವನ್ನು ಜಯಿಸಬೇಕು, ಅಂದರೆ ಈ ಡಿಸೈರ್ನ, ಅಂದರೆ ಬೈಕೆಯನ್ನು ಜಯಿಸಬೇಕು. ನಮ್ಮ ಎಲ್ಲ ದುಃಖಗಳಿಗೂ ಕಾರಣ ಯಾವುದು ಅಂದರೆ ಈ ಕಾಮ. ನನಗಿದು ಬೇಕು ಅಂತ ಒಂದು ಬೈಕೆ ಬರುತ್ತೆ, ಅದಕ್ಕಾಗಿ ಪ್ರಯತ್ನ ಪಡ್ತೇವೆ. ಪ್ರಯತ್ನ ಸಫಲೀಕೃತವಾಗಿ ನಾವು ಅಂದ್ಕೊಂಡಿದ್ದು ಪಡೆದರೆ ಸಂತೋಷ, ಇಲ್ಲದೇ ಇದ್ದರೆ ದುಃಖ, ದುಃಖದಿಂದ ಕ್ರೋಧ, ಕ್ರೋಧದಿಂದ ಹೀಗೆ ಬೆಳ್ಕೊಂತ ಹೋಗುತ್ತೆ. ಆದ ಕಾರಣ ಈ ಕಾಮವನ್ನು ಜಯಿಸಬೇಕು ನಾವು. ಕಾಮವನ್ನು ಜಯಿಸಿಬಿಟ್ಟರೆ ನಾವು ಸಂಸಾರವನ್ನು ಜಯಿಸಿದಂತೆ ಆಗತ್ತೆ. ಆ ಕಾಮವನ್ನು ಜಯಿಸಬೇಕು ಅಂತ ಹೇಳಿದರೆ ಅವಿಜ್ಞಾಯ ಪರಂ ಮತ್ತೋ ಜಯ, ಅವನನ್ನು ಭಗವಂತನನ್ನು ತಿಳಿದುಕೊಳ್ಳದೇ ಇದ್ದರೆ ಕಾಮವನ್ನು ಜಯಿಸೋದು ಎಂಬುದು ಅಸಾಧ್ಯ ಅಂತ ಗೀತಾ ತಾತ್ಪರ್ಯದಲ್ಲಿ ಆಚಾರ್ಯ ಹೇಳ್ತಾರೆ. ಆದ ಕಾರಣ ಈ ಬೈಕೆಯನ್ನು ಜಯಿಸಬೇಕು ಅಂತ ಹೇಳಿದರೆ ಭಗವಂತನ ಜ್ಞಾನವನ್ನು ನಾವು ಪಡೆಯಬೇಕು. ಭಗವಂತನ ಜ್ಞಾನ ಪಡೆದಾಗ ಈ ಕಾಮವನ್ನು ಜಯಿಸುವುದಕ್ಕೆ ನಮಗೆ ಸಾಧ್ಯವಾಗತ್ತೆ. ಇನ್ನು ಯಾರು ಈ ವಿಷಯ ಪದಾರ್ಥಗಳ ಮೇಲೆ ವೈರಾಗ್ಯವನ್ನು ಪಡಿತಾರೆ, ವಿರಕ್ತಿಯನ್ನು ಹೊಂದುತ್ತಾರೆ, ವಿಷಯಗಳ ಮೇಲೆ ವೈಮುಖ್ಯ ವಿಮುಖತೆ ಯಾರಿಗೆ ಬರುತ್ತೆ ಅಂತ ಹೇಳಿದರೆ ಭಾಗವತದಲ್ಲಿ ಹೇಳ್ತಾ ಇದ್ದಾರೆ, ಯೇಷಾಂ ಸ ಏವ ಭಗವಾನ್ ದಮಯೇದನಂತಹ ಸರ್ವಾತ್ಮನಾಶ್ರಿತ ಪದೋ ಯದಿ ನಿರ್ವ್ಯಲೀಕಂ ನೈಷಾಂ ಮಮಾಹಮಿತಿ ಧೀಹಿ ಶೃಗಾಲ ಭಕ್ಷ್ಯೇ. ನಾವು ಈ ಕಾಮವನ್ನು ಜಯಿಸಬೇಕು ಅಂದರೆ ಭಗವಂತನನ್ನು ಸರ್ವಾತ್ಮನ ಆಶ್ರಯಿಸಬೇಕು. ಅಂದರೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ನೀನು ಬಿಟ್ಟರೆ ನನಗೆ ಇನ್ನೊಬ್ಬರು ಗತಿಯಿಲ್ಲ. ಬಿಡನೋ ನಿನ್ನಂಘ್ರಿಯ ಶ್ರೀನಿವಾಸ, ನಿನ್ನವ ನಿನ್ನವ ಶ್ರೀನಿವಾಸ, ದುಡಿಸಿಕೊಳ್ಳಲು ಶ್ರೀನಿವಾಸ. ಅದಕ್ಕೆ ಅವನ ಪಾದಗಳನ್ನೇ ಆಶ್ರಯಿಸಬೇಕು, ಅವನನ್ನೇ ಆಶ್ರಯಿಸಬೇಕು. ಅವನನ್ನು ಆಶ್ರಯಿಸಿದಾಗ ಮಾತ್ರ ನಾವು ಈ ಕಾಮವನ್ನು ಜಯಿಸಲಿಕ್ಕೆ ಸಾಧ್ಯವಾಗುತ್ತೆ. ಅವನನ್ನು ಆಶ್ರಯಿಸಬೇಕು. ಅವನನ್ನು ಆಶ್ರಯಿಸಿದಾಗ ಅವನ ಅನುಗ್ರಹಕ್ಕೆ ನಾವು ಒಳಗಾಗ್ತೇವೆ. ಯಾವಾಗ ಭಗವಂತನ ಅನುಗ್ರಹ ನಮ್ಮ ಮೇಲೆ ಆಗತ್ತೋ ಆಗ ನಮಗೆ ಯಾರು ಭಗವಂತನ ಅನುಗ್ರಹಕ್ಕೆ ಒಳಗಾಗಿರುತ್ತಾರೋ ಅವರಿಗೆ ಮಾತ್ರ ವೈರಾಗ್ಯ ಬರುತ್ತೆ.
ವೈರಾಗ್ಯ ಬರುತ್ತೆ. ಯಾಗೆ? ಕಾಮವನ್ನು ಜಯಿಸಿ, ಕಾಮದ ಭಗವಂತ ಅನುಗ್ರಹದಿಂದ ಕಾಮವನ್ನು ಜಯಿಸಿ ಭಗವಂತ ಕಾಮವನ್ನು ಪರಿಹಾರ ಮಾಡ್ತಾನೆ. ಆಗ ಭಗವಂತ ಅವನಿಗೆ ಆ ವಿಷಯ ಪದಾರ್ಥಗಳ ಮೇಲೆ ವಿರಕ್ತಿ ಬರುತ್ತೆ. ಆದ ಕಾರಣ ಭಗವಂತನ ಅನುಗ್ರಹ, ಭಗವಂತನನ್ನು ಆಶ್ರಯಿಸಬೇಕು, ಅವನ ಅನುಗ್ರಹಕ್ಕೆ ಒಳಗಾಗಬೇಕು. ಭಗವಂತನ ಕರುಣಾ ಕಟಾಕ್ಷ ವೀಕ್ಷಣ, ಭಗವಂತನ ಒಂದು ಕರುಣೆಯ ಒಂದು ವೀಕ್ಷಣ ದೃಷ್ಟಿ. ನಾನು ಎಷ್ಟೋ ಬಾರಿ ಹೇಳಿದ್ದೆ, ಪುರಂದರದಾಸರು ಒಂದು ಉಗಾಭೋಗದಲ್ಲಿ ಸುಂದರವಾಗಿ ಹೇಳ್ತಾರೆ, ಭಗವಂತನ ಕರುಣಾ ಕಟಾಕ್ಷ ವೀಕ್ಷಣ ಎಷ್ಟು ಅನುಗ್ರಹ, ಅವನು ಎಷ್ಟು ಅದು ನಮ್ಮ ಮೇಲೆ ಅನುಗ್ರಹ ಬೀರುತ್ತೆ ಅಂತ ಹೇಳಿದರೆ, ಶ್ರೀಪತಿಯ ಕರುಣಾ ಕಟಾಕ್ಷ ವೀಕ್ಷಣ ತಪ್ಪುವಡೆ ಲಕ್ಷ ವೈದ್ಯರು ಅನೇಕ ಬಂಧುಗಳಿರಲು ಕಣ್ಣ ಕಣ್ಣ ಬಿಡುವರು ತಾಪಸಿ ಒಂಟಿಯಾಗಿ ಕಾನನದಲ್ಲಿರಲು ಅಂಜಬೇಡವೆಂದು ಕಂಜನಾಭನೆ ಬಂದು ಆಪತ್ತುಗಳ ಪರಿಹರಿಸುವ ಪುರಂದರ ವಿಠಲ. ಆದ ಕಾರಣ ನಾವು ಬೈಕೆಯನ್ನು ಜಯಿಸಬೇಕು ಅಂತ ಹೇಳಿದರೆ ಭಗವಂತನನ್ನು ಆಶ್ರಯಿಸಿ ಅವನ ಅನುಗ್ರಹ ಪಡೆದಾಗ ವಿಷಯ ಪದಾರ್ಥಗಳ ಮೇಲೆ ನಮಗೆ ವೈರಾಗ್ಯ ಬರುತ್ತೆ. ಆಗ ನಮಗೆ ಯಾವಾಗ ಬರುತ್ತೆ ಮತ್ತು ಅದನ್ನು ಮುಂದೆ ಹೇಳ್ತಾ ಇದ್ದಾರೆ. ಇನ್ನು ನಾಲ್ಕನೇ ಪ್ರಮಾಣ ಏನು? ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ಗೀತಾಚಾರ್ಯರು ಕೃಷ್ಣ ಹೇಳ್ತಾನೆ, ನಾವು ಯಾವಾಗ ಭಗವಂತನ ಅನುಗ್ರಹವನ್ನು ಪಡೆದು ಭಗವಂತನನ್ನು ನಾವು ಸಾಕ್ಷಾತ್ತಾಗಿ ಕಾಣುತ್ತೇವೋ, ಅಂದರೆ ಅಪರೋಕ್ಷ ಜ್ಞಾನ ಆಗಬೇಕು. ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ನಮ್ಮೆಲ್ಲರಿಗೂ ಕೂಡ ಈ ಅರಿಷಡ್ವರ್ಗಗಳು ಇದ್ದು, ಈ ಇಂದ್ರಿಯಗಳು, 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು, ಮನಸ್ಸು, ಈ 11 ಇಂದ್ರಿಯಗಳು ಯಾವಾಗೂ ವಿಷಯ ಪದಾರ್ಥಗಳ ಕಡೆ ಹೋಗ್ತಾ ಇರುತ್ತೆ. ಅದಕ್ಕೆ ಹೇಳ್ತಾರೆ, ಇಂದ್ರಿಯಗ್ರಾಮೋ ಬಲವಾನ್ ವಿದ್ವಾಂಸಮಪಿ ಕರ್ಷತಿ. ನಮ್ಮ ದೇಹದಲ್ಲಿರುವ ಇಂದ್ರಿಯ ಗ್ರಾಮ ಅಂದರೆ ಇಂದ್ರಿಯ ಸಮೂಹ ಅತ್ಯಂತ ಬಲವತ್ತರವಾದದ್ದು. ಅದು ವಿದ್ವಾಂಸರನ್ನು ಕರ್ಷಣೆ ಮಾಡುತ್ತೆ, ಆಕರ್ಷಣೆ ಮಾಡುತ್ತೆ. ಎಷ್ಟು ದೊಡ್ಡ ವಿದ್ವಾಂಸನಾದರೂ ಇಂದ್ರಿಯಗಳ ಒಂದು ಆ ಆಕರ್ಷಣೆಗೆ ಒಳಗಾಗ್ಬಿಡ್ತಾನೆ. ಆದ ಕಾರಣ ಇಂದ್ರಿಯಗಳು ಮಹಾಬಲವತ್ತರವಾದದ್ದು. ನಮಗೆ ಇಂದ್ರಿಯಗಳ ಮೇಲೆ ನಿಗ್ರಹ ಬಂದು ಇಂದ್ರಿಯಗಳ ಒಂದು ವಿಷಯ, ಒಂದು ಆ ಸನ್ನಿಕರ್ಷ ಏನು ಮಾಡತ್ತೆ? ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ಆ ಭಗವಂತನನ್ನು ಸಾಕ್ಷಾತ್ತಾಗಿ ಭಗವಂತನ ಅಪರೋಕ್ಷ ಜ್ಞಾನ ಯಾವಾಗತ್ತೋ, ಭಗವಂತನ ದರ್ಶನ ಯಾವಾಗತ್ತೋ, ಆಗ ನಮಗೆ ಈ ಮನಸ್ಸಿನಲ್ಲಿ ಏನು ಯಾವ ವಿಷಯ ಪದಾರ್ಥಗಳ ಮೇಲೆ ರಾಗ ಅಂದರೆ ಅನುರಾಗ, ಅಭಿಮಾನ, ಪ್ರೀತಿ, ಇಚ್ಛೆ, ಕೋರಿಕೆ, ಬೈಕೆ ಏನನ್ನ ಹೇಳಿ ಅವು ಪರಿಹಾರವಾಗತ್ತಂತೆ. ಅಪರೋಕ್ಷ ಜ್ಞಾನ, ಭಗವಂತನ ಅಪರೋಕ್ಷ ಜ್ಞಾನವಾದಾಗ ಮಾತ್ರ ನಮಗೆ ಈ ವಿಷಯ ಪದಾರ್ಥಗಳ ಮೇಲೆ ಒಂದು ಇಚ್ಛೆ ಹೋಗತ್ತೆ, ವೈರಾಗ್ಯ ಬರುತ್ತೆ. ಆದ ಕಾರಣ ನಾವು ಅಪರೋಕ್ಷ ಜ್ಞಾನಿಗಳು ಅಂತ ನಾವು ಹೇಳ್ತೇವೆ. ನೀವು ಅಪರೋಕ್ಷ ಜ್ಞಾನಿಗಳು ಮಧ್ವಾಚಾರ್ಯರು ಮೊದಲುಕೊಂಡು ಯತಿ ಪರಂಪರಾದಲ್ಲಿ ತಗೊಂಬೋಣ. ಭಗವಂತ ಮಧ್ವಾಚಾರ್ಯರು ಮೊದಲುಕೊಂಡು ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಜಯತೀರ್ಥರು, ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು, ಕಂಬಾಲೂರು ರಾಮಚಂದ್ರ ತೀರ್ಥರು, ರಾಯರು, ಮಹಾನುಭಾವರು ಎಷ್ಟು ಜನ ಇದ್ದಾರೆ ಇವರೆಲ್ಲರೂ. ನೀವು ನೋಡಿ, ಎಲ್ಲಾದರೂ ಇವರ ಎಲ್ಲರ ಜೀವನ ಚರಿತ್ರೆಯಲ್ಲಿ, ನಾನಿವ ಪ್ರಸಿದ್ಧರಾದವ್ರದ್ದು ಮಾತ್ರ ಹೇಳಿದ್ದೇನೆ, ಅಪ್ರಸಿದ್ಧರಾದದ್ದು ಹೇಳಿಲ್ಲ. ಇವರೆಲ್ಲರೂ ಮಹಾಪ್ರಸಿದ್ಧರು, ವಿಭೂತಿ ಪುರುಷರು, ಅವತಾರ ಪುರುಷರು. ಇವರ ಚರಿತ್ರೆಯಲ್ಲಿ ಎಲ್ಲಿ ಅವರು ವಿಷಯ ಪದಾರ್ಥಗಳಕ್ಕೆ ಒಳಗಾದಾಗ ನಮಗೆಲ್ಲಿ ಕಾಣೋದಿಲ್ಲ. ಆದ ಕಾರಣ ಅಪರೋಕ್ಷ ಜ್ಞಾನಿಗಳಿಗೆ ಮಾತ್ರ ಈ ವಿಷಯ ಪದಾರ್ಥಗಳ ಮೇಲೆ ಒಂದಿರುವ ಇಚ್ಛೆ ಹೋಗತ್ತೆ, ಅಭಿಮಾನ ಹೋಗತ್ತೆ, ಅಲ್ಲಿವರೆಗೂ ಹೋಗೋದಿಲ್ಲ. ಅದಕ್ಕೆ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ಅಲ್ಲಿಯವರೆಗೂ ಆ ಜಿಹ್ವಾ ಚಾಪಲ್ಯ ಮೊದಲಾದದ್ದು ಇದ್ದೇ ಇರುತ್ತೆ. ನೀವು ನಮ್ಮ ಜೀವನದಲ್ಲಿ ನಾವು ನೋಡ್ತಾ ಇರ್ತೇವೆ, ಒಳ್ಳೆ ವಯಸ್ಸಿನಲ್ಲಿ ಒಳ್ಳೆ ರುಚಿಕರ ಪದಾರ್ಥಗಳು ತಿಂತೇವೆ, ಮಾಡ್ತೇವೆ. ಆಮೇಲೆ ನಡಿ ವಯಸ್ಸಲ್ಲೂ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ವಯಸ್ಸು ಆಗ್ತಾ ಆಗ್ತಾ ನಮ್ಮ ನಾಲಿಗೆ ಹೆಚ್ಚು ರುಚಿಯನ್ನು ಬಯಸುತ್ತೆ, ಹೆಚ್ಚು ಖಾರ, ಉಪ್ಪು, ಒಳ್ಳೆ ಕ್ಷಾರವಾಗಿರೋದು, ಖಾರವಾಗಿರೋದು. ಯಾಕೆ? ವಯಸ್ಸು ಆಗ್ತಾ ಆಗ್ತಾ ಎಲ್ಲ ಇಂದ್ರಿಯಗಳು ಉಡುಗಿಬಿಡತ್ತೆ. ಎಲ್ಲ ಇಂದ್ರಿಯಗಳು ಅವು ಬಲವನ್ನು ಕಳ್ಕೊಂಡು ನಿಶ್ಶಕ್ತಿ ಆಗ್ತಾ ಬರುತ್ತೆ. ಆದರೆ ರಸ, ಈ ನಾಲಿಗೆ, ರಸನೇಂದ್ರಿಯ, ಜಿಹ್ವಾ ಚಾಪಲ್ಯ ಮಾತ್ರ ಬಿಡೋದಿಲ್ಲ. ಅದು ನಮ್ಮ ಸ್ವಾಮಿಗಳು, ನಮ್ಮ ವಿದ್ಯಾಸಾಗರ ತೀರ್ಥರು ನಿಮಗೆ ಪಾಠದಲ್ಲಿ ಎಷ್ಟೋ ಸಲ ಹೇಳಿರ್ಬೋದು ಇದೇ ಮಾತೆ. ವಿಶೇಷವಾಗಿ ಮುಖ್ಯವಾಗಿ ಗೀತಾ ಪಾಠ ಹೇಳುವಾಗ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ ಎಂಬ ಈ ವಾಕ್ಯ ನಮ್ಮ ಸ್ವಾಮಿಗಳಿಗೆ ಭಾಳ ಇಷ್ಟವಾದ ವಾಕ್ಯ. ಇದನ್ನು ಯಾವಾಗಲೂ ಕೋಟ್ ಮಾಡ್ತಾ ಇರ್ತಾರೆ ಅವರು ಮಾತಾಡೋ ವೇಳೆಗೆ ಕೂಡ. ಆಕೆ ಅದರಲ್ಲಿ ಅಷ್ಟು ತತ್ವ ಅಡಗಿದೆ. ಆದ ಕಾರಣ ನಮಗೆ ಈ ಅಪರೋಕ್ಷ ಜ್ಞಾನಿಗಳು ಅಂತ ಯಾರು ಪ್ರಸಿದ್ಧರಾಗಿದ್ದಾರೆ ಅವರ ಚರಿತ್ರೆ, ಜೀವನ ಚರಿತ್ರೆಯನ್ನು ನಾವು ನೋಡಿದಾಗ ಎಲ್ಲಿ ಕೂಡ ಅವರು ಇಂದ್ರಿಯ ನಿಗ್ರಹ ಕಳಕೊಂಡು ವಿಷಯ ಪದಾರ್ಥಗಳಲ್ಲಿ ಅನುರಾಗಿಗಳಾಗಿದ್ದಾರೆ ಎಂಬುದು ಎಲ್ಲೆಲ್ಲೂ ನಮಗೆ ಕಾಣುವುದಿಲ್ಲ. ಯಾಕೆ? ಅವರು ಭಗವಂತನನ್ನು ಆಶ್ರಯ ಹೊಂದಿ ಭಗವಂತ ಅನುಗ್ರಹಕ್ಕೆ ಪಾತ್ರರಾಗಿ ವಿಷಯ ಪದಾರ್ಥಗಳ ಮೇಲೆ ವೈರಾಗ್ಯ ಬಂದು ಅಪರೋಕ್ಷ ಜ್ಞಾನವಾಗಿ ಆ ವಿಷಯ ಪದಾರ್ಥಗಳಿಂದ ವಿಮುಖರಾಗಿದ್ದಾರೆ ಭಗವಂತ. ಆದ ಕಾರಣ ಇನ್ನು ಐದನೇದು ಗೀತಾ ಭಾಷ್ಯದಲ್ಲಿ ಆಚಾರ್ಯ ಹೇಳ್ತಾರೆ, ಕಾಮಾದಯೋ ನ ಜಾಯಂತೆ ಹ್ಯಪಿ ವಿಕ್ಷಿಪ್ತಚೇತಸಾಂ ಜ್ಞಾನಿನಾಂ ಜ್ಞಾನ ನಿರ್ಧೂತಮಲಾನಾಂ ದೇವ ಸಂಶ್ರಯಾತ್. ಹೀಗೆ ಯಾರು ಭಗವಂತನ ಅಪರೋಕ್ಷ ಪಡ್ಕೊಂಡಿರ್ತಾರೆ ಜ್ಞಾನಿಗಳಲ್ಲಿ, ಅಂದರೆ ಯಾರು ಭಗವಂತನ ಅಪರೋಕ್ಷ ಜ್ಞಾನವನ್ನು ಪಡೆದು ಯಾರು ಭಗವಂತನನ್ನು ಆಶ್ರಯಿಸಿರ್ತಾರೆ, ಆ ಭಗವಂತನ ಆಶ್ರಯದಿಂದಲೇ, ಭಗವಂತನನ್ನು ಆಶ್ರಯಿಸಿಕೊಂಡಿರುವುದರಿಂದಲೇ ಅವರಿಗೆ ಕಾಮಾದಿಗಳು ಉಂಟಾಗುವುದಿಲ್ಲ. ಅದೇ ಹೇಳ್ತಾ ಇದ್ದಾರೆ, ಕಾಮಾದಯೋ ನ ಜಾಯಂತೆ ಹ್ಯಪಿ ವಿಕ್ಷಿಪ್ತಚೇತಸಾಂ ಜ್ಞಾನಿನಾಂ ಜ್ಞಾನ ನಿರ್ಧೂತಮಲಾನಾಂ ದೇವ ಸಂಶ್ರಯಾತ್. ಅಂತಹ ಅಪರೋಕ್ಷ ಜ್ಞಾನ ಪಡ್ಕೊಂಡು ಭಗವಂತನ ಆಶ್ರಯ ಹೊಂದಿದವರಲ್ಲಿ ಈ ಕಾಮಾದಿಗಳು ಉಂಟಾಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಆದ ಕಾರಣ ಭಗವಂತನಿಗೆ ಕಾಮಃ ಅಂತ ಹೆಸರಾಗಿದೆ. ಇನ್ನು ನಮಗೆ ನಾ ವಿದ್ಯತ್ ವಿಸೃಂಗಿಣಮಭಿನಚುಷ್ಣಮಿಂದ್ರ ಯಾವತ್ತರೋ ಮಘವನ್ ಮಘವನ್ ಯಾವದೋಜೋ ವಜ್ರೇಣ ಶತ್ರುಮವಧೀ ಪೃತನ್ಯುಂ ಅಂತ ಋಗ್ವೇದ ಹೇಳ್ತಾ ಇದೆ. ಭಗವಂತ ಈ ರೀತಿಯಾಗಿ ತನ್ನ ಭಕ್ತರ ಕಾಮವನ್ನು ಹೋಗಲಾಡಿಸುತ್ತಾನೆ, ಅಂದರೆ ಡಿಸೈರ್, ಬೈಕೆಯನ್ನು ಹೋಗಲಾಡಿಸುತ್ತಾನೆ. ಆದ ಕಾರಣವೇ ಋಗ್ವೇದದಲ್ಲಿ ಇಂದ್ರನಾಮಕ ಭಗವಂತನು ಏನು ಮಾಡ್ತಾನೆ? ಇಂದ್ರನಾಮಕ ಭಗವಂತನು ಏನು ಮಾಡ್ತಾನೆ? ಈ ಕಾಮ ಎಂಬುದು ಹೇಗಿರುತ್ತೆ ಅಂತ ಹೇಳಿದರೆ, ಜನರನ್ನು ಅತಿ ಶೋಷಣೆ ಮಾಡುತ್ತೆ, ಜನರನ್ನು ಭಾಳ ಕಾಡತ್ತೆ, ಅವ್ರನ್ನ ಹೀರಿಸಿ ಹಿಪ್ಪಿ ಮಾಡಿಬಿಡುತ್ತೆ. ಶೋಷಕವಾದದ್ದು, ಒಳ್ಳೆ ಗೂಳಿ ಎತ್ತಿನಂತೆ ಇರುತ್ತೆ, ಒಳ್ಳೆ ಮದಿಸಿದಂತಹ ಗೂಳಿ, ಅದನ್ನು ನಿಗ್ರಹ ಮಾಡಬೇಕು ಅಂದರೆ ಭಾಳ ಕಷ್ಟ. ಯಾವುದು? ಕಾಮನ್ನು ಹೇಳ್ತಾ ಇದ್ದಾರೆ. ಅದು ಏನು ಮಾಡುತ್ತೆ? ಆ ಕಾಮ ತನಗೆ ಇರುವ ವೇಗವನ್ನು, ಸಾಮರ್ಥ್ಯವನ್ನು ಎಲ್ಲವನ್ನ ಬಳಸಿಕೊಂಡು ನಮ್ಮ ಮೇಲೆ ದಾಳಿ ಮಾಡುತ್ತೆ ಕಾಮ.
ಆ ದಾಳಿ ಮಾಡುತ್ತೆ, ಅಷ್ಟು ಬಲಿಷ್ಠವಾಗಿರುತ್ತೆ ಕಾಮ ನಮ್ಮ ಮೇಲೆ ದಾಳಿ ಮಾಡುತ್ತೆ. ಅಂತಹ ನಮಗೆ ಮುಕ್ತಿಯೋಗ್ಯ ಜೀವರಿಗೆ ಶತ್ರುವಾದ ಕಾಮವನ್ನು ಏನಾಗತ್ತೆ, ಒಳ್ಳೆಯ ಜ್ಞಾನದ ಮೂಲಕ ಸಂಹಾರ ಆಗತ್ತೆ. ಅಂದರೆ ಭಗವಂತ ಇಂದ್ರನಾಮಕ ಭಗವಂತ ಏನು ಮಾಡ್ತಾನಂತೆ, ತನ್ನ ಮುಕ್ತಿಯೋಗ್ಯರ ಜೀವರ ಭಕ್ತರ ಜೀವರ ಮೇಲೆ ದಾಳಿ ಮಾಡುವಂತಹ ಅತ್ಯಂತ ಒಳ್ಳೆ ಮದಿಸಿದ ಎತ್ತಿನಂತೆ ತನ್ನ ಸಾಮರ್ಥ್ಯವನ್ನೆಲ್ಲ ಉಪಯೋಗಿಸಿ ದಾಳಿ ಮಾಡುವ ಶತ್ರುವಾದ ಕಾಮವನ್ನು ಇಂದ್ರನಾಮಕ ಭಗವಂತ ಸಂಹಾರ ಮಾಡ್ತಾನಂತೆ ಅಂತ ಋಗ್ವೇದದಲ್ಲಿ ಇಂದ್ರನಾಮಕ ಭಗವಂತನನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಅರ್ಥಾತ್ ಕಾಮಹ ಅಂತ ಭಗವಂತನಿಗೆ ಯಾಕೆ ಹೆಸರು ಬಂತು ಅಂತ ಹೇಳಿದರೆ, ಮುಕ್ತಿಯೋಗ್ಯ ಜೀವರ ಸದ್ಭಕ್ತರ ಭಕ್ತರಿಗೆ ಶತ್ರುವಾದಂತಹ ಬಲಿಷ್ಠವಾದ ಕಾಮವನ್ನು ಸಂಹಾರ ಮಾಡ್ತಾನಾದ ಕಾರಣ ಭಗವಂತನಿಗೆ ಕಾಮಹ ಅಂತ ಹೆಸರು. ನಮಗೆ ಈ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ತಾ ಇರೋ ಒಂದೊಂದು ಹೆಸರು, ಆ ಒಂದೊಂದು ಹೆಸರಿನ ಒಂದು ಈ ನಿಜವಾಗ್ಲೂ ಈ ಬುಕ್ಕು ಸಂಗ್ರಹ ಮಾಡಿದಂತಹ ಈ ತತ್ವ ಸಂಶೋಧನಾ ಸಂಸತ್ತವರು ಅವರು ಎಷ್ಟು ಶ್ರಮಪಟ್ಟು ಎಲ್ಲ ಗ್ರಂಥಗಳಲ್ಲಿರುವ ಎಲ್ಲ ಪ್ರಮಾಣಗಳನ್ನು ತೆಗೆದು ಬಹಳ ಚೆನ್ನಾಗಿ ಇದನ್ನು ಮಾಡಿದ್ದಾರೆ. ಒಂದೊಂದು ಹೆಸರು ಎಷ್ಟು ಮಹತ್ವಪೂರ್ಣವಾಗಿದೆ, ಒಂದೊಂದು ಹೆಸರಿಗೆ ಎಷ್ಟೆಷ್ಟು ಅರ್ಥಗಳು, ಎಷ್ಟೆಷ್ಟು ರೀತಿಯ ಅರ್ಥಗಳು, ತತ್ವದ ಶಾಸ್ತ್ರ ಅರ್ಥಗಳು, ಪ್ರಮಾಣಗಳ ಜೊತೆಗೆ ನಮಗೆ ಮನದಟ್ಟುವುದಕ್ಕೆ ಬರೇ ಮಾತಲ್ಲದೆ ಅದಕ್ಕೆ ಪ್ರಮಾಣಗಳನ್ನು ವೇದಗಳು, ಶಾಸ್ತ್ರಗಳು, ಆಚಾರ ಗ್ರಂಥಗಳು ಎಲ್ಲ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ ಅಂದ ಮೇಲೆ ಈ ದೊಡ್ಡ ಉಪಕಾರ ನಾವು ಅವರಿಗೆ ಕೃತಜ್ಞರಾಗಿ ಇರಲೇಬೇಕು, ನೆನೆಸಲೇಬೇಕು ಅವರಿಗೆ. ಅದು ವಿದ್ಯಾಮಾನ್ಯರಿಗೆ, ಅವರಿಗೆ ಈ ಗ್ರಂಥ ನಿರ್ಮಾತೃಗಳಾದಂತಹ ಪ್ರಕಟಣೆ ಮಾಡಿರುವಂತಹ ಪ್ರಚುರಣಕರ್ತರಾದ ಅವರಿಗೆ ಸಾಷ್ಟಾಂಗಪೂರ್ವಕ ಪ್ರಣಾಮಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಒಂದೊಂದು ಭಗವಂತನ ನಾಮ ಏನು ಹೇಳುತ್ತೆ, ಒಟ್ಟು ತಾತ್ಪರ್ಯ ಭಗವಂತ ಸರ್ವತಂತ್ರ ಸ್ವತಂತ್ರ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಇದೇ ತತ್ವ ಪ್ರತಿಯೊಂದು ಹೆಸರು ಹೇಳುತ್ತೆ. ಏನು ನಮ್ಮ ಮಧ್ವ ಸಿದ್ಧಾಂತ ಹೇಳುತ್ತೆ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಪಂಚಭೇದ ತಾರತಮ್ಯ ಇದೆ. ಮಧ್ವಮತದ ಸಿದ್ಧಾಂತದ ಪದ್ಧತಿ ಬಿಡಬೇಡಿ, ಬಿಟ್ಟು ಕೆಡಬೇಡಿ. ಹರಿ ಸರ್ವೋತ್ತಮ ಹೌದೆಂಬೋ ಜ್ಞಾನವ ತಾರತಮ್ಯದಿಂದ ತಿಳಿಯುವ ಮಾರ್ಗ ಬಿಡಬೇಡಿ, ಬಿಟ್ಟು ಕೆಡಬೇಡಿ ಅಂತ ಹೇಳಿ ಪುರಂದರದಾಸರು ಹೇಳಿದಂತೆ ಈ ವಿಷ್ಣು ಸಹಸ್ರನಾಮವನ್ನು ನಾವು ಚೆನ್ನಾಗಿ ಮನಸ್ಸಿಟ್ಟು ಕೇಳಿ ಓದಿ ಅದನ್ನು ಮನನ ಮಾಡಿಕೊಂಡು ನಾವು ಅಳವಡಿಸಿಕೊಂಡ್ಬಿಟ್ರೆ ನಮ್ಮ ಮಧ್ವ ಸಿದ್ಧಾಂತವೆಲ್ಲ ನಮಗೆ ಚೆನ್ನಾಗಿ ಅರ್ಥ ಆಗತ್ತೆ, ಮನಸ್ಸಿಗೆ ಬರುತ್ತೆ. ಅದರಿಂದ ನಮಗೆ ಭಗವಂತನ ಸರಿಯಾದ ಜ್ಞಾನ, ಅದರಿಂದ ಭಗವಂತನ ಅನುಗ್ರಹ, ಭಗವಂತನ ಅನುಗ್ರಹದಿಂದ ನಮಗೆ ಬೇಕಾದಂತಹ ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ ಅಂತ ಹೇಳ್ತಾ, ಇನ್ನು ಕಾಮಂ ಕಾಮಾಭಿಮಾನಿತ್ವಾತ್ ಕಾಮನಾಮಕಂ ಕಾಲನೇಮ್ಯಸುರಂ ಹಂತಿ ಇತಿ ಕಾಮಃ. ನಮಗೆ ಇಲ್ಲಿ ಆಚಾರ್ಯರು ಋಗ್ವೇದ ಭಾಷ್ಯದಲ್ಲಿ ಪ್ರಮಾಣವನ್ನು ಕೊಡ್ತಾರೆ. ಕಾಮ ಎಂಥದ್ದು? ಶೃಂಗಿಣಂ ಶೋಷಕಂಚ ಅಹನ್ನಥೋ ವಾ ಕಾಮಂ ಯಾವಚ್ಛಕ್ತಿತೋ ವಿಕ್ರಮಾದ್ ವಾ ವೇಗೇನ ವಾ ಶತ್ರುಮತೋ ಪೃತನ್ಯುಂ ಜಗಂತವಜ್ರೇಣ ಸುಬೋಧತಃ. ಇಷ್ಟವರೆಗೂ ಕಾಮ ಹೇಗಿದೆ, ಶೋಷಣೆ ಮಾಡೋದು ಅದೆಲ್ಲ ಅದನ್ನೇ ಆಚಾರ್ಯ ಋಗ್ವೇದ ಭಾಷ್ಯದಲ್ಲಿ ಹೇಳ್ತಾರೆ. ಇನ್ನು ಕಾಮಂ ಕಾಮಾಭಿಮಾನಿತ್ವಾತ್ ಕಾಮನಾಮಕಂ ಕಾಲನೇಮ್ಯಸುರಂ ಹಂತಿ ಇತಿ ಕಾಮ. ಭಗವಂತ ಕಾಮಕ್ಕೆ ಅಭಿಮಾನಿಯಾಗಿದ್ದಾನೆ ಮತ್ತು ಕಾಮ ಎನಿಸುವಂತಹ ಅಲ್ಲ, ಕಾಮಕ್ಕೆ ಅಭಿಮಾನಿಯಾಗಿ ಇಲ್ಲ, ಇದು ಅರ್ಥ ಬೇರೆ ಆಗುತ್ತೆ. ಕಾಮಕ್ಕೆ ಅಭಿಮಾನಿಯಾಗಿದ್ದು ಕಾಮ ಎನಿಸುವ ಕಾಲನೇಮಿಯನ್ನು ಸಂಹಾರ ಮಾಡ್ತಾನಾದ ಕಾರಣ ಭಗವಂತನಿಗೆ ಕಾಮಃ ಅಂತ ಹೆಸರು. ಕಾಮಂ ಕಾಮಾಭಿಮಾನಿತ್ವಾತ್, ಕಾಮಕ್ಕೆ ಅಭಿಮಾನಿ ಯಾರು ಅಂದರೆ ಈ ಕಾಲನೇಮಿ ಎಂಬುವ ದೈತ್ಯ. ಈ ಕಾಮಕ್ಕೆ ಅಭಿಮಾನಿ ಕಾಲನೇಮಿ ಎಂಬ ದೈತ್ಯ. ಅಂತಹ ಕಾಮಕ್ಕೆ ಅಭಿಮಾನಿಯಾದ ಕಾಲನೇಮಿಯನ್ನು ಅವನು ಕಾಮ ಎಂದು ಕರೆಯಲ್ಪಡ್ತಾನೆ. ಕಾಮ ಎಂದು ಕರೆಯಲ್ಪಡುವ ಕಾಲನೇಮಿಯನ್ನು ಸಂಹಾರ ಮಾಡ್ತಾನೆ. ಸಂಹಾರ ಮಾಡುವವನಾದ ಕಾರಣ ಭಗವಂತನಿಗೆ ಕಾಮಃ ಅಂತ ಹೆಸರು ಅಂತ ಹೇಳ್ತಾ, ಇದು ದುಷ್ಟ ಕಾಮ, ಒಳ್ಳೆ ಕಾಮ, ದುಷ್ಟ ಕಾಮ. ಇಲ್ಲಿ ಇವನು ಕಾಮಕ್ಕೆ ಅಭಿಮಾನಿಯಾಗಿರೋನು ದೈತ್ಯನಾದ ಕಾಲನೇಮಿ, ಅವನು ಕಾಮ ಎಂದು ಕರೆಯಲ್ಪಡ್ತಾನೆ. ಅಂತಹ ಅವನನ್ನು ಸಂಹಾರ ಮಾಡೋದರಿಂದ ಭಗವಂತನಿಗೆ ಕಾಮಃ ಅಂತ ಹೆಸರು. ಇನ್ನು ಕಾಮಕ್ಕೆ ಅಭಿಮಾನಿಯಾಗಿ ಭಗವಂತ ಈ ಕಾಲನೇಮಿ ಏನು ಮಾಡ್ತಾನೆ, ಎಲ್ಲಿರ್ತಾನೆ, ಇದ್ದು ಹೇಗೆ ಹೇಗೆ ಮಾಡ್ತಾನೆ, ಅದೆಲ್ಲ ಅವನ್ನ ಏನು, ಅವನನ್ನು ಹೇಗೆ ಭಗವಂತ ಸಂಹಾರ ಮಾಡಿದ, ಅವೆಲ್ಲ ಅದೆಲ್ಲ ವಿಷಯಗಳನ್ನೆಲ್ಲ ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.